ಸ್ಟೇಟ್ಮೆಂಟ್ siddaramaiah ಅವರು ಕೊಡ್ತಿದ್ದಾರೆ, ಹಟ್ಟಿ ಅವರು ಅವಾಗ್ಲಿಂದ ಅದೇ ಹೇಳ್ತಿರೋದು, ಪಾರದರ್ಶಕವಾಗಿ ತನಿಖೆ ಮಾಡ್ತೀವಿ.
ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ ಮೇಡಮ್?
ಆಗ್ಬೇಕಲ್ಲ ಆನ್ ಗ್ರೌಂಡ್, ಆಗ್ಬೇಕಲ್ಲ ಆನ್ ಗ್ರೌಂಡ್.
90 ಕೋಟಿ ಆಗಿದೆ ಅಂತ ಕೊಟ್ಟಿದ್ದಾರೆ ಅವರು.
ನೋಡಿ,
ಆಶ್ಚರ್ಯ ಅನ್ಸೋದು,
90 ಕೋಟಿ ಆಗಿದೆ ಅಂತ ಕೊಟ್ಟಿದ್ದಾರೆ.
ಅಲ್ಲ, ಆಗಿದೆ, ಯಾರ್ಯಾರು ಎಲ್ಲೆಲ್ಲಿ ಹೆಗ್ಗಣಗಳಿದ್ದಾರೆ ಹಿಡೀಲಿ, ಹಿಡಿತೀನಿ ಅಂತ ಹೇಳ್ತಾ ಇದಾರ, ಹಿಡೀಲಿ.
ಆಶ್ಚರ್ಯ ಸಮಯ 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 ಕಮ್ಮಿ ಇರೋದ್ರಿಂದ ಶ್ವೇತಾ ಯಾದವ್ ಅವರೇ, ಅಶೋಕ್ ಆಯ್ತು, ಯದು ಸರ್ ಕೇಳಿಸ್ಕೊಳ್ಳಿ, ನೀವು ಉತ್ತರ ಕೊಡ್ಬೇಕಿದಕ್ಕೆ, ನೀವು ಉತ್ತರ ಕೊಡ್ಬೇಕಿದಕ್ಕೆ.
ಹಾಗಾದ್ರೆ SIT ಬಲ ಇದೆ ಸರ್, ಹೋಗಿ ಮುಖ್ಯಮಂತ್ರಿನ ಪ್ರಶ್ನೆ ಮಾಡ್ಬೇಕಾದ್ರೆ.
ಅಶೋಕ್ ಅವ್ರು ಹೇಳ್ತಾರೆ, ಲಾಂಜ್ ಅಲ್ಲಿ ಕುತ್ಕೊಂಡು ಕಾಂಗ್ರೆಸ್ನ ಕೆಲ ಶಾಸಕರು ಮಾತನಾಡ್ತಿದ್ರಂತೆ, ಹೊಡೆಯೋದು ಹೊಡೆದ್ರು ಹೋಗಿ ಹೋಗಿ ಯಾಕಪ್ಪ ವಾಲ್ಮೀಕಿ ನಿಗಮದ್ದು ಬೇರೆ ಯಾವ್ದೋ ಕಮ್ಯುನಿಟಿಯ ಬ್ರಾಹ್ಮಣರದ್ದೋ ಮತ್ತೊಂದೋ ಮಗದೊಂದೋ ಇದು ಮಾತ್ ಆಗಿದೆ ಅಂತ ಹೇಳಿ ಅಶೋಕ್ ಅವ್ರು ಹೇಳ್ತಿದ್ದಾರೆ.
ಅಲ್ಲ, ನಾನು
ಗಾಳಿ ಸುದ್ದಿ ಬಿಡಿ ಅದು, ಅದಕ್ಕೆ ಯಾವ ಇದಿಲ್ಲ,
ಅಂದ್ರೆ ಅದ್ ಗಾಳಿ ಸುದ್ದಿನೋ ಏನೋ ಸರ್, ರಾಜ್ಯದ ಜನರು ಕೇಳಿಸ್ಕೊಳ್ತಿದ್ದಾರಲ್ಲ, ಆ ಸಮುದಾಯದವ್ರು ಏನ್ ಮಾಡಿದ್ದಾರೆ?
ಅಲ್ಲಿ ಇರ್ಲಿ. ಅಲ್ಲ, ಅವರು ಗಾಳಿ ಸುದ್ದಿ ಅದು.
ಅಲ್ಲ
ಕಳ್ಳತನವನ್ನು ಕೂಡ ಸಮುದಾಯದ ಆಧಾರದ ಮೇಲೆ, ಈ ಸಮುದಾಯದವ್ರ ದುಡ್ಡು ಬೇಡ, ಈ ಸಮುದಾಯದವ್ರು ಕಳ್ಳತನ ಮಾಡೋಣ, ಈ ಲೆಕ್ಕಾಚಾರಕ್ಕೆ ರಾಜಕಾರಣಿಗಳು ಬಂದ್ಬಿಟ್ರೆ.
ಹೌದು, ನೀವು ಮೊದಲೇ ಒಂದು ಕ್ವಶನ್ ಕೇಳಿದ್ರಿ, ಫಂಡ್ಸ್ ಅಲೋಕೇಶನು ಇಷ್ಟಿಷ್ಟೇ ಆಗಿದೆ ಅಂತ ಹೇಳಿದ್ರಿ.
ಹ್ಮ್
ಸೊ ಅವರು ನನಗನ್ಸಿರೋ ಮಟ್ಟಿಗೆ ಈ ಸರ್ಕಾರ ಹೇಗೆ ವ್ಯವಸ್ಥಿತವಾಗಿ ನಡಿಬೇಕು ಅನ್ನೋದು ಮೋಸ್ಟ್ಲಿ ನನಗೆ ಪ್ರೀ ಪ್ಲ್ಯಾಂಡ್ ಅಂತ ಅನ್ಸುತ್ತೆ.
ಹ್ಮ್
ಇಷ್ಟಿಷ್ಟೇ ಅಲೋಕೇಶನ್ ಆಗಬೇಕು, ಇಷ್ಟಿಷ್ಟೇ ಅನುದಾನ ಹೋಗ್ಲಿ, ಇಂತಿಂಥವರೇ ಅಧ್ಯಕ್ಷರಾಗಿ ಇಂತಿಂಥವರೇ ಅದನ್ನು ಮನೆಗೆ ತಗೊಂಡೋಗುವಂಥ ಕಾರ್ಯಕ್ರಮಗಳಾಗಲಿ ಅನ್ನೋದು ಮೋಸ್ಟ್ಲಿ ಈ ಕಾಂಗ್ರೆಸ್ ಸರ್ಕಾರದ ವ್ಯವಸ್ಥಿತವಾಗಿ ನಡೆದಂಥದ್ದು ಅನಿಸ್ತಾ ಇದೆ ನನಗೆ. ಆ್ಯಂಡ್ ಒನ್ ಮೋರ್ ಥಿಂಗ್, ಈ ಫಂಡ್ಸ್ ಅಲೋಕೇಶನ್ ಅಂತ ಬಂದಾಗ ಮೆಜಾರಿಟಿಲಿರೋವಂಥ ನಮ್ಮ ಲಿಂಗಾಯತ್ ಸಮುದಾಯ ಇರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ಆ್ಯಂಡ್ ಅಲ್ಪಸಂಖ್ಯಾತರದ್ದು ಇರ್ಬೋದು, ನಿಮ್ಮ ಮುಸ್ಲಿಂ ಬಾಂಧವ್ರದ್ದು ಇದೆಯಲ್ಲ 2000 ಹಗರಣ ಇವಾಗ ಒಂದು ನಾವೊಂದು ಕೇಳ್ತಾ ಇದ್ದೀವಿ ವಕ್ಫ್ ಬೋರ್ಡ್ದು.
ವಕ್ಫ್ ಬೋರ್ಡ್, ಹೌದು.
ಆ ವಕ್ಫ್ ಬೋರ್ಡ್ದು ನೀವು ಹೇಳ್ತಾ ಇದ್ದೀರಾ, ಅಲ್ಲಿಗೆ ಹೋಗುವಂಥ ಫಂಡ್ಸು ನೀವು ಅದನ್ನೇ ಗ್ಯಾರಂಟಿಗೆ ಡೈವರ್ಟ್ ಮಾಡಿ.
ಹ್ಮ್
ಮುಸಲ್ಮಾನ್ ಬಂಧುಗಳಿಲ್ವೇ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ? ಈಗ ಅವರು siddaramaiah ಅವರು ಹೇಳೋದು ಏನಂದರೆ 187 ಕೋಟಿಲಿ ದಲಿತರಿಗೂ ಕೊಡ್ತಾ ಇದ್ದೀವಿ ಗ್ಯಾರಂಟಿ, ಅದರಲ್ಲಿ ದಲಿತರು ಇದ್ದಾರೆ ಅಂತ ಮೆನ್ಷನ್ ಮಾಡ್ತಾರೆ. ಸೊ ನೀವು ಹೇಳಬೇಕಾದ್ರೆ ಇದು ನಾವು ದಲಿತರು ಇದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ ತೆಗೆದು ನಾವು ಕೊಡ್ತೀವಿ ಅಂತ ಏನಾದರೂ ನೀವು ಅನೌನ್ಸ್ ಮಾಡಿದ್ರ? ನೀವು ಅವತ್ತೇನು ಹೇಳಿದ್ರಿ?
ಹ್ಮ್
ಮಹಾದೇವಪ್ಪನಿಗೂ ಫ್ರೀ ಅಂದಿದ್ರಿ, ಕಾಕಾ ಪಾರ್ಟಿಗೂ ಫ್ರೀ ಅಂದ್ರಿ, ಸಿದ್ದರಾಮಯ್ಯನಿಗೂ ಫ್ರೀ ಅಂದಿದ್ರಿ ಅಲ್ವಾ?
ಹ್ಮ್ ಹ್ಮ್
ನೀವು ಎಲ್ಲಿಂದ ತಂದು ಕೊಡ್ತೀರಿ ಅಂತ ನೀವು ಅವತ್ತು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿಲ್ಲ ಅಂದಮೇಲೆ ನೀವು ಇಂತಿಂಥ ಸಮುದಾಯದ ನಿಗಮಗಳಿಂದನೇ ನಾವು ತೆಗೆದು ಗ್ಯಾರಂಟಿಗೆ ಡೈವರ್ಟ್ ಮಾಡಿದ್ರೆ ಅದನ್ನು ನಾಚಿಕೆ ಬಿಟ್ಟು ಹೇಳ್ಕೊತೀರಾ ನೀವು? ಅದರಲ್ಲಿ ಅದು ಆ ಅಮೌಂಟು ಅದರಲ್ಲಿ ದಲಿತರಿಗೆ ಹೋಗ್ತಾ ಇಲ್ವಾ, ಗ್ಯಾರಂಟಿ ಫಲಾನುಭವಿಗಳಲ್ಲಿ ದಲಿತರು ಇಲ್ವಾ ಅಂತ ಹೇಳ್ಕೊತೀರಾ? ಅಂದ್ರೆ ಅಲ್ಲಿ ಮುಸಲ್ಮಾನರು ಇಲ್ವಾ, ಒಕ್ಕಲಿಗರು ಇಲ್ವಾ, ಲಿಂಗಾಯತರು ಇಲ್ವಾ?
ಹ್ಮ್
ಹಂಗಾರೆ ಯಾರಿಗೆ ನೀವು ಹಂಗಾದ್ರೆ ನೀವೇ ಇಲ್ಲಿ ಜಾತ್ಯತೀತ ಸೆಕ್ಯುಲರಿಸಮ್ ಅನ್ನ ನಾವು JDS ಅವರು ಎಲ್ಲಿದೆ ಸೆಕ್ಯುಲರ್ ಎಸ್ ತೆಗೆದ್ಬಿಡಿ ಅಂತ ಹೇಳ್ತೀರಲ್ಲ, ಹಂಗಾದ್ರೆ ನೀವೇನ್ ಮಾಡ್ತಾ ಇದ್ದೀರಾ?
ಹ್ಮ್
ನೀವು ನಿಮ್ಮ ಸರ್ಕಾರ ಯಾವ ರೀತಿ ಜಾತಿ ಜಾತಿಗಳ ಮಧ್ಯೆ ಜಗಳ ತಂದಾಕುವಂತ ಕೆಲಸ ಆಗ್ತಾ ಇದೆ. ಇವಾಗ ದೇವರಾಜ ಅರಸು ನಿಗಮದಲ್ಲಿ ಕೆಲಸಗಳೇ ಆಗ್ತಾ ಇಲ್ಲ ಮೇಡಮ್. ಒಂದು ಬಾವಿ ಕೊರೆದ್ರೆ ರೈತನಿಗೆ ಈಗ ಒಂದು 2-3 ವರ್ಷದಿಂದ ಸಿಕ್ತಿದ್ದಂಥ ಪೂರ್ಣ ಪ್ರಮಾಣದ ಏನು ಇದು ಸಾಮಗ್ರಿಗಳಿತ್ತು, ಈಗೇನೂ ಇಲ್ಲ.
ಹ್ಮ್
ಅದೇ ನೀವು ಹೊರಗಡೆ ಹೋಗಿ ಬಾವಿ ಕೊರ್ಸಿ, ಕಡಿಮೆ ರೇಟಲ್ಲಿ ಬಾವಿ ಕೊರ್ಕೊಡ್ತಾರೆ. ಆದ್ರೆ ಗೌರ್ಮೆಂಟ್ ಇಂದ ಬರ್ತಾ ಇರೋಂಥ ಸುವಿಧಾದಲ್ಲಿ ನಮಗ್ ಸಿಗ್ತಾ ಇರೋ ರೈತರಿಗೆ ಬರೀ ಸೊನ್ನೆನೇ ಹೊರತು ಯಾವ ಅಭಿವೃದ್ಧಿ ಕೆಲಸಗಳು ಮಾಡ್ತಾ ಇಲ್ಲ ಸರ್ಕಾರದವರು. ಈಗ ಒಂದು TC ತಗೋಬೇಕು ಅಂತಂದ್ರೆ ಎಷ್ಟು ರೇಟ್ ಜಾಸ್ತಿ ಮಾಡಿದೀರಾ ನೀವು? ಅಭಿವೃದ್ಧಿ ಕೆಲಸ ಮಾಡದೆ ಗ್ಯಾರಂಟಿ ಕೊಟ್ಟಿದೀವಿ ಅಂತ ಅನ್ಬಿಟ್ಟು ಎಲ್ಲಾ ಬೆಲೆ ಏರಿಕೆಗಳನ್ನ ಮಾಡ್ಕೊಂಡು ಹಗರಣಗಳಿಂದ ನಿಮ್ ಜೇಬ್ ತುಂಬಿಸ್ಕೊಂಡು ನೀವು ಮನೆಗೆ ಹೋಗೋದೇ ಆದ್ರೆ ಇಂಥ ಸರ್ಕಾರ ಬೇಕಾ ಅನ್ನೋದು ನಮ್ಮ ಪ್ರಶ್ನೆ.
ಹ್ಮ್ ಹಟ್ಟಿಯವ್ರ ಉತ್ತರ ಕೊಡ್ಬೇಕು.
ನೋಡಿ ಮೇಡಮ್, ಹಾಗಾದರೆ BJPಯ ಟ್ರಕ್ ಟರ್ಮಿನಲ್ ವಿಷಯದಲ್ಲಿ DS Veeraiah ಅವರು ಎಷ್ಟು ಕೋಟಿ ತೆಗೆದುಕೊಂಡ್ರು? ಅದನ್ನು ಯಾರಾದರೂ ಮಾಧ್ಯಮದ ಮೂಲಕ ತೋರಿಸ್ತಾ ಇದ್ದಾರಾ?
ಅಯ್ಯೋ, 100% ತೋರಿಸಿದೀವಿ ಸರ್, ನೀವು ನೋಡಿಲ್ಲ ಅಷ್ಟೇ.
ಅದರ ಜೊತೆಗೆ BJPಯ ಹಗರಣಗಳನ್ನು ಈಗಾಗಲೇ ನೀವು ನೋಡಿದ್ದೀರಿ, ಮುಂಚೆ ನೀವು ಹೇಳಿದ್ರಿ.
ಹ್ಮ್
ಇವತ್ತು ಅದನ್ನು ಮುನ್ನೆಲೆಗೆ ಬರಬೇಕಾಗಿತ್ತಲ್ಲ, ಅದು ಮುನ್ನೆಲೆಗೆ ಬರ್ತಾ ಇಲ್ಲ.
ಅಲ್ಲ, ಅದನ್ನ ಯಾಕೆ
ಅರೆಸ್ಟ್
ಇನ್ನು ಈ ಹಿಂದೆ
ತನಿಖೆ ಮಾಡ್ತಾ ಇಲ್ಲ ಸರ್ ನೀವು?
ಆದ್ರಲ್ಲ.
ಅಲ್ಲ, ತನಿಖೆ ಯಾಕೆ ಮಾಡ್ತಾ ಇಲ್ಲ ಸರ್? PSI ಹಗರಣ ಅಂದ್ರಲ್ಲ, ತನಿಖೆ ಯಾಕೆ ಮಾಡ್ತಾ ಇಲ್ಲ ನೀವು?
ಹೌದು PSI ತನಿಖೆ ಕೊಡ್ತಾ ಇದ್ದಾರಲ್ಲ,
ಎಲ್ಲಿ ಹಗರಣ ಮಾಡ್ತಾ ನೀವು? ಆ ಹಗರಣದ ಬಗ್ಗೆ ಯಾರಾದ್ರೂ ಮಾತಾಡ್ತಾ ಇದ್ದೀರಾ? ನಾನ್ DCM, ನಾನ್ CM, ನಾನ್ ಮಿನಿಸ್ಟರು, ನನಗೆ ನಿಗಮದ ಅಧ್ಯಕ್ಷ ಕೊಡಿ, ಇದನ್ ಬಿಟ್ಟು ನೀವು ಹೇಳಿದ ಮಾತಿನ ರೀತಿಯಲ್ಲೇ ನೀವು ಹಳೆ ಸರ್ಕಾರದ ಹಗರಣಗಳ ಬಯಲಿಗೆಳಿತೀನಿ ಅಂದ್ರಲ್ಲ, ಎಲ್ಲಿ ತನಿಖೆ ಮಾಡ್ತಾ ಇದ್ದೀರಾ?
ಮಾತಾಡ್ದಲ್ಲ ಹೇಳ್ತಾರೆ ಮೇಡಮ್, ಅದು ನಮ್ಮ ಸರ್ಕಾರದ್ದು.
ಯಾವ್ದಾದ್ರು ಒಂದ್ ಮಾಡಿದ್ರೆ ಹೇಳಿ ಸರ್.
ನೋಡಿ ಮೇಡಮ್, ಈ ರಾಜ್ಯದಲ್ಲಿ BJPಯವರು ಮಾಡಿದ ಹಗರಣಗಳನ್ನು ನಾವು ಎತ್ತುವಂಥ ವ್ಯವಸ್ಥೆ ಇಲ್ಲ. ಈಗ ಜನತೆ ತೀರ್ಮಾನ ಮಾಡಿದ್ದಾರೆ, ಜನತೆ ತೀರ್ಮಾನ ಮಾಡಿ
ಎತ್ತಾಗಿ ಸರ್ಕಾರಕ್ಕೆ ಬಂದಾಯ್ತು ಸರ್. ಅದಲ್ಲಿ 40% ಅಂತ ಸುಳ್ಳು
ಅಲ್ಲ,
ನಮಗೆ
ಹೇಳಿ,
ನೀವು ಜನರಿಗೆ
135 ಸೀಟ್ಗಳನ್ನ ಕೊಟ್ಟಿದ್ದಾರೆ,
ರಾಜ್ಯದ ಜನಕ್ಕೆ ಸುಳ್ಳು ಹೇಳಿ,
ಸರ್, ನೀವು ರಾಜ್ಯ
ನಿಮ್ಮನ್ನು ಮನೆಯಲ್ಲಿ
ರಾಜ್ಯದ ಜನಕ್ಕೆ 28 ಬಂದಿದೆ
ಜನತೆಗೆ ಹೇಳಿದ್ದೆ
ಕೂಡಿಸಿದ್ದಾರೆ.
ಅಂತ ಆಯ್ತು.
ಅದೇನೆ,
ಇವಾಗ ಏನ್ ಮಾಡ್ತಾ ಇದ್ದೀರ ಅಂತ ಹೇಳಿ,
BJP ಆಗಲಿ JDS ಆಗಲಿ ನಿಮ್ಮನ್ನ
BJP ಅವ್ರು ಏನ್ ಮಾಡಿದ್ದಾರೆ,
ಇವಾಗ ಏನ್ ಮಾಡ್ತಾ
ಮನೆ
JDS ಅವ್ರು ಏನ್
ಇದ್ದೀರ ಅಂತ ಹೇಳಿ,
ಕಳಿಸಿದ್ದಾರೆ, ಅದರ ವಿಷಯ ಇಲ್ಲ.
ಮಾಡಿದ್ದಾರೆ ಅಂತ.
ಬರೀ ಪುರಾಣಗಳು ಹೇಳ್ಬೇಡಿ, ವಾಸ್ತವಕ್ಕೆ ಬಂದು ಹೇಳಿ, ವಾಸ್ತವಕ್ಕೆ ಬಂದು ಹೇಳಿ.
ನಿಮ್ಮನ್ನು ಮನೆ ಕಳಿಸ್ಬಿಟ್ಟಿದ್ದಾರೆ, ಈಗಾಗಲೇ ನಿಮ್ಮನ್ನು ಮನೆ ಕೂಡಿಸಿದ್ದಾರೆ.
ನೀವು ನಿಮ್ ಸರ್ಕಾರ ಇದೆಯಲ್ರಿ, ನಿಮ್ ಕೈಯಲ್ಲಿ ತನಿಖೆ ಮಾಡೋ ಶಕ್ತಿ ಇದೆಯಲ್ರಿ?
ನಮಗೆ 135 ಸೀಟ್ ಕೊಟ್ಟು ಸರ್ಕಾರವನ್ನ ನಡೆಸಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ.
136 ಸ್ಥಾನ ಕೊಟ್ಟಿದಾರಲ್ರಿ, ತಾಕತ್ತಿದ್ರೆ ಸರ್ಕಾರ ಮಾಡಿ, ತನಿಖೆ ಮಾಡ್ರಿ, ತನಿಖೆ ಮಾಡ್ರಿ, ವರದಿ ಕೊಡ್ರಿ, ವರದಿ ಕೊಡ್ರಿ.
ನಾವು ಸರ್ಕಾರವನ್ನ ನಡೆಸ್ತೇವೆ. ಸರ್ಕಾರ ಈ ರಾಜ್ಯದ ಯೋಗಕ್ಷೇಮವನ್ನ ನೋಡುವಂತ ಹೊಣೆಗಾರಿಕೆ ನಮ್ಮ ಮೇಲಿದೆ.
ಹಟ್ಟಿಯವರೇ
ಸುಮ್ಮನೆ ಕುತ್ಕೊಂಡು ಮಾತಾಡೋದಲ್ಲ,
ನಾವು ಅದನ್ನ ನೋಡ್ತೀವಿ, ಅದರ ಜವಾಬ್ದಾರಿಯನ್ನ
ಹಟ್ಟಿಯವರೇ ಹಟ್ಟಿಯವರೇ
ವಾಸ್ತವಕ್ಕೆ ಬರ್ಬೇಕು,
ನಾವು ಹೊರ್ತೀವಿ, ಅದು
ಹಟ್ಟಿಯವರೇ, ಯಡಳ್ಳಿ
ವಾಸ್ತವಕ್ಕೆ ಬಂದು ಮಾತಾಡಿ,
ಪ್ರಶ್ನೆ ಇಲ್ಲ.
ಅವ್ರು ಉತ್ತರ ಕೊಡ್ತಾರೆ ಇದಕ್ಕೆ.
ವಾಸ್ತವಕ್ಕೆ ಬಂದು ಮಾತಾಡಿ.
ಇಲ್ಲ ಯದುಕುಮಾರ್ ಅವರೇ, ದುರಂತ ಏನ್ ಗೊತ್ತಾ? ಹೌದು, ಅವ್ರ ಮೇಲೆ ನೀವು ಆರೋಪ ಮಾಡಿದ್ರಿ, ಜನ ಬುದ್ಧಿ ಕಲ್ಸಿದ್ರು, ವಿರೋಧ ಪಕ್ಷದಲ್ಲಿ ಕೂರಿ ಅಂತೇಳಿ ಮನೇಲಿ ಕೂರಿಸಿದ್ದಾರೆ. ಇವಾಗ 5 ವರ್ಷ ಆಗೋ ತನಕ ಕಾಯ್ಬೇಕಾದ ದೌರ್ಭಾಗ್ಯ ಇದೆಯಲ್ಲ, ನಿಮ್ಮ ಸರ್ಕಾರದ ಮೇಲೆ ಹಗರಣ ಬರ್ತಿದೆ ಅಂತೇಳಿ ನಿಮ್ಮನ್ನ ಅರ್ಧಕ್ ಮನೆ ಕಳಿಸೋ ಹಕ್ಕನ್ನ ಸರ್ಕಾರ ಅಥವಾ ಸಂವಿಧಾನ ಜನರಿಗೆ ಕೊಟ್ಟಿಲ್ಲ ಯಡಳ್ಳಿ ಸರ್.
ಆ ಥರ ಆಗಿದ್ರೆ ಎರಡೆರಡು ವರ್ಷಕ್ಕೂ ಎಲೆಕ್ಷನ್ ನಡಿಬೇಕಾಗಿತ್ತು,
ಎರಡು ವರ್ಷ ಅಲ್ಲ, 6 ತಿಂಗಳು ನಿಲ್ತಿತ್ತ ಸರ್ಕಾರ, ಗೊತ್ತಿಲ್ಲ
ಅಲ್ಲ ಸ್ಮಿತಾ ಅವರೇ, ಅಲ್ಲ ಸ್ಮಿತಾ ಅವರೇ,
ಚುನಾವಣೆಗಳೇ ನಡಿಬೇಕಾಗಿತ್ತು.
6 ತಿಂಗಳು ನಿಲ್ತಿತ್ತ ಸರ್ಕಾರಗಳು.
ಈಗ ಕಾಂಗ್ರೆಸ್ನ ವಕ್ತಾರರು ಹೇಳ್ತಾ ಇರೋದು ನಾವು BJP ಅವ್ರದ್ದು ತನಿಖೆ ಮಾಡಕ್ ಆಗಲ್ಲ ಅಂತ ಹೇಳ್ತಿದಾರಲ್ಲ, ನೀವು ಹಗರಣಗಳ ತನಿಖೆ ಮಾಡಕ್ ಆಗೋದಿಲ್ಲ, ನಿಮ್ ಕೈಲಿ ಸರ್ಕಾರ ನಡ್ಸಕ್ ಆಗಲ್ಲ ಅಂದ್ಮೇಲೆ ರೀ ಎಲೆಕ್ಷನ್ ಹೋಗೋಣ ಬಿಡಿ. ಯಾಕೆ ನೀವು ನಿಮ್ ಕೈಲಿ ಆಡಳಿತ ಕೊಡಕ್
ನೋಡಿ ಮೇಡಮ್, ಈಗ
ಮತ್ತೆ ಮತ್ತೆ ಹೊರೆ ಬೀಳ
ಆಗ್ತಾ ಇಲ್ಲ?
BJP ಅವರು
ಜನರಿಗೆ,
ನೀವ್
JDS ಏನ್ ಮಾಡ್ತಾ ಇದ್ದಾರೆ
ಮತ್ತೆ
ಆಗ್ತಾ ಇಲ್ಲ.
ಅಂತ ಗೊತ್ತಿದೆ
ಹೊರೆ ಬೀಳ ಜನರಿಗೆ, ಜನರ
ಅಲ್ಲ, JDS,
ರಾಜ್ಯದ ಜನತೆಗೆ.
ಟ್ಯಾಕ್ಸ್ ದುಡ್ಡಲ್ಲಿ ಆಗೋದು ಎಲೆಕ್ಷನ್.
ನೀವು JDS ಅವ್ರ ಬಗ್ಗೆ ಪ್ರಶ್ನೆ ಮಾಡೋ ಅಂತ ನೈತಿಕತೆನೆ ಕಳ್ಕೊಂಡ್ಬಿಟ್ಟಿದೀರಾ.
JDS BJP ಏನ್ ಮಾಡ್ತಾ ಗೊತ್ತಿದೆ. ನಿಮ್ಮ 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 ಅಸ್ತಿತ್ವವನ್ನು ಉಳಿಸ್ಕೊಂಡಿಲ್ಲ ನೀವು ಎಲ್ಲೂ.
ಅಲ್ಲಲ್ಲ, ನಮ್ಮ ಅಸ್ತಿತ್ವ ಇರೋದಕ್ಕೆ, JDS ನ ಅಸ್ತಿತ್ವ
ಅಸ್ತಿತ್ವವನ್ನ JDSನವರು ಮಾತನಾಡಿ
ಪ್ರಶ್ನೆ
ಇರೋದಕ್ಕೇನೆ ಸರ್,
ಜಾತ್ಯತೀತತೆ ಅನ್ನೋದನ್ನ ತೆಗೆದು ಹಾಕೋಗ್ಬಿಟ್ಟಿದೆ.
ಸರ್,
ಯಡಳ್ಳಿ ಅವ್ರು,
JDS ನ ಅಸ್ತಿತ್ವ ಇರೋದಕ್ಕೇನೆ
ಜಾತ್ಯತೀತತೆ ಅನ್ನೋದು ಇಲ್ವೇ ಇಲ್ಲ ಎಲ್ಲೂ.
ಸಮಯ ಬಹಳ ಕಮ್ಮಿ
ಮೇಡಮ್,
ಇವತ್ತು ಇದು
ಇದೆ.
ಬರ್ರಿ ಉತ್ತರ ಕನ್ನಡದಿಂದ
JDS ಇರೋ ತರ
ಸರ್ಕಾರದ
ನೋಡ್ರಿ, ನಿಮ್ದು
ಅಂತ
ಅಷ್ಟು
ಉಳಿದಿದೆ,
ಉಳಿಸ್ಕೊಳಕ್ ಹೇಳಿ ಮೇಡಮ್ ಅವ್ರಿಗೆ.
ನಿಮ್ಮ ಸರ್,
ನಿಮ್ಮ ಅಸ್ತಿತ್ವ ಇಲ್ವೇ ಇಲ್ಲ, ಒಂದ್ ಸ್ವಲ್ಪ ಒಂದು
ಸರ್
ನೀವು
ಉಳಿದಿಲ್ಲ ಅಸ್ತಿತ್ವ.
ಸರ್ ಸರ್
ಸರ್ ಕಾಂಗ್ರೆಸ್ ಸರ್ಕಾರ ಯಾವತ್ತು ಬೀಳುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ ಸರ್.
ಅದನ್ನ ಅರ್ಥ ಮಾಡ್ಕೊಳ್ರಿ. ಈಗ ಬಿಜೆಪಿ ಜೊತೆ ಮಿಲನ ಆಗಿದ್ದೀರಾ, ನೀವು ಬಿಜೆಪಿ ಜೊತೆ ಹೋಗ್ಬಿಡಿ, ಅದಕ್ಕೆ ನಮ್ಮ ಪ್ರಶ್ನೆ ಇಲ್ಲ.
ಸರ್ ದಯವಿಟ್ಟು
ಅಲ್ಲ, ನಾವು
ನೀವು
ಪ್ರಸ್ತುತವಾಗಿ
ಬಿಜೆಪಿ ಅವ್ರ ಜೊತೆ ಹೋಗಿ, ನಾವು
ಜಾತ್ಯತೀತ ಕರೆಸ್ಕೊಂಡು
ಕಾಂಗ್ರೆಸ್ ಸರ್ಕಾರದ ಅಸ್ತಿತ್ವ
ಬಿಜೆಪಿ ಅವ್ರ ಜೊತೆ ಹೋಗಿರೋದ್ರಿಂದ
ಮನೆ
ಉಳ್ಕೊಳ್ತಾ ನೋಡಿ
ನಿಮಗೆ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ಸರ್?
ಕರೆಸ್ಕೊಂಡು ಅವ್ರ ಜೊತೆ ಮಿಂಗಲ್ ಆಗ್ಬಿಡಿ, ನಮ್ದೇನು ಆರೋಪ ಇಲ್ಲ.
ಸರ್.
ನಾವು ನಿಮ್ ಜೊತೆನೂ ಸರ್ಕಾರ ಮಾಡಿದ್ವಿ, ಅವತ್ತು ನಿಮ್ಮ ನಿಲುವು ಏನಾಗಿತ್ತು ಸರ್? ಬೆನ್ನಿಗೆ ಚೂರಿ ಹಾಕುವಂತ ಕೆಲಸನೇ ನೀವು ಮಾಡಿದ್ದು.
ಅದು ನೀವು ಮಾಡಿದ್ರಿ ಹಿಂದೆ, ನೀವು ಹಿಂದೆ ಮಾಡಿಲ್ವಾ?
ನಾವು ಬಿಜೆಪಿ ಅವ್ರ ಜೊತೆ ಹೋಗಿದೀವಿ ಅಂದ ತಕ್ಷಣ ನಿಮ್ಗೆ ಯಾಕಾಗಿದೆ ಸರ್?
ಧರ್ಮ್ ಸಿಂಗ್ ಸರ್ಕಾರದಲ್ಲಿ ಇದ್ದಾಗ ಮಾಡಿಲ್ವಾ ನೀವು? ಧರ್ಮ್ ಸಿಂಗ್ ಸರ್ಕಾರದಲ್ಲಿ
ಯಡಳಿ ಸರ್, ಯಡಳಿ ಆಯ್ತು.
ನಾನು
ಶ್ವೇತಾ
ಸವಲತ್ತು ಕೊಟ್ಟಿಲ್ವಾ ನಾವು?
ಇತಿಹಾಸ
ಅವರೇ,
ಅವಾಗ ಕೊಟ್ಟಾಗ ನೀವು
ಹೇಳಿದ್ರೆ ಸರ್ ಕಾಂಗ್ರೆಸ್ನವ್ರದ್ದು
ಸಮಯ ಸಮಯ
ಮಾಡ್ಲಿಲ್ವಾ?
ಎಲ್ಲೋಗುತ್ತೆ ಅನ್ನೋದು ಗೊತ್ತಿದೆ.
ಮೇಡಮ್,
ಸಮಯ ಬಹಳ ಕಮ್ಮಿ ಇದೆ.
ನೀವು ಬೆಟರ್ ಪ್ರಸ್ತುತವಾಗಿ
ಅದನ್ನ
ಪ್ರಸ್ತುತವಾಗಿರ್ಬೇಕಾದಾಗ ಅದ್ರ ಬಗ್ಗೆ
ಏನಿದೆ ರಾಜ್ಯದ ಸಮಸ್ಯೆ
ಉಳಿಸ್ಕೊಳ್ರಿ, ನಿಮ್ಮ
ಮಾತಾಡ್ಬೇಕಲ್ಲ ಮೇಡಮ್ ಅಲ್ಲಿ.
ಅದನ್ನ
ಅಸ್ತಿತ್ವ
ಕ್ವಿಕ್ ಆಗಿ ಸರ್.
ಮಾತಾಡ್ತೆ.
ಸೊನ್ನೆ ಆಗ್ತಾ ಇದೆ.
ನಮ್ಮ ಅಸ್ತಿತ್ವ ಕರೆಕ್ಟ್
ಜಾತ್ಯತೀತ
ಆಯ್ತು ಶ್ವೇತಾ ಅವ್ರೆ, ಆಯ್ತು.
ಆಗಿದೆ ಸರ್,
ಸೊನ್ನೆ ಸೊನ್ನೆ ಆಗ್ತಾ ಇದೆ ಜಾತ್ಯತೀತ
ಶ್ವೇತಾ ಅವ್ರೆ ಆಯ್ತು.
ನಮ್ಮ ಅಸ್ತಿತ್ವ ರಾಜ್ಯದಲ್ಲಿ
ಅನ್ನೋದನ್ನ.
ಶ್ವೇತಾ ಅವರೇ ಆಯ್ತು.
ಸ್ಥಿರವಾಗಿದೆ ಸರ್. ನಿಮ್ಮ ಅಸ್ತಿತ್ವ
Okay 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 okay.
ಎಲ್ಲಿ ಸ್ಥಿರವಾಗಿದೆ?
ಕಳ್ಕೊಂಡಿದ್ದೀರಾ,
ಜೀರೋ ಆಗಿದೆ,
Yadali sir,
ನಿಮ್ಮ ಅಸ್ತಿತ್ವ ಕಳ್ಕೊಂಡಿದ್ದೀರಾ ಸರ್.
ಜೀರೋ ಆಗಿದೆ, ಅರ್ಥ ಮಾಡ್ಕೊಳ್ರಿ.
Yadali ಅವರೇ, ಕಡೆಗೆ ಎಲ್ಲಿಗೆ ಬಂದು ನಿಂತು ಬಿಡುತ್ತೆ ಅಂದ್ರೆ ಹಗರಣಗಳ ಕಾಮನ್, ದುಡ್ಡು ಹೊಡೆದ್ರ ಕಾಮನ್, ತನಿಖೆ ಆಗ್ತಿದ್ಯಾ ಅದು ಕಾಮನ್, ತನಿಖೆ ಆದ್ಮೇಲೆ ಬಿ ರಿಪೋರ್ಟ್ ಸಿಕ್ಬಿಡುತ್ತಾ ಅದು ಕಾಮನ್. ಅಂದ್ರೆ ನಾರ್ಮಲೈಸಿಂಗ್ the scam ಅನ್ನೋದನ್ನ ಎಷ್ಟರ ಮಟ್ಟಿಗೆ ಸಾಧ್ಯನೋ ಅಷ್ಟರ ಮಟ್ಟಿಗೆ ಮಾಡ್ಲಿಕ್ಕೆ ಎಲ್ಲಾ ರಾಜಕೀಯ ಪಕ್ಷಗಳು ತಯಾರಾಗಿ ನಿಂತಿರೋಂಗ್ ಕಾಣ್ತಾ ಇದೆ.
Yes, you are right madam. ಇದು ಉದ್ದೇಶವೇ ಇದು. ಹಾಗೆ ಏನಂದರೆ ಹಗರಣಗಳ ಮೇಲೆ ಹಗರಣಗಳು, ನೀನು ಮಾಡಿದ್ಯಾ ನಾನು ಮಾಡಿದ್ಯಾ ಅಂತ ಹೇಳ್ತಾ ಹೇಳ್ತಾ ಈ ಜನರು ಕೊನೆಗೆ ಏನು ಮಾಡ್ತಾರೆ ಅಂದರೆ ತಿನ್ನೋರು ತಿನ್ಕೊಂಡು ಸಾಯ್ಲಿ ಅಂತ ಹೇಳ್ಬಿಟ್ಟು ಅನ್ನೋ ರೀತಿಯಲ್ಲಿಯೋ ಅಥವಾ ಬೇಸರವನ್ನು ವ್ಯಕ್ತಪಡಿಸೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ಈಗ ಒಂದು ಹಗರಣ ಆಗಿದೆ, ಅವಾಗ ಏನು ಮಾಡಬೇಕು? ವಿರೋಧ ಪಕ್ಷದ ಹಗರಣವಾಗಿದೆ, ಇದಕ್ಕೆ ತನಿಖೆ ಮಾಡಿ. ಆಡಳಿತ ಪಕ್ಷದವ್ರು ಏನು ಮಾಡಬೇಕು? ಹೌದು, ಹಗರಣ ಆಗಿದ್ರೆ ನಾನು ತನಿಖೆ ಮಾಡ್ತೀನಿ. ಇವು ಎರಡರ ಕೆಲಸ ಆಗಬೇಕಾಗಿದೆ ಹೊರತಾಗಿ ಈ ಹಗರಣ ಆದ ತಕ್ಷಣ ನಿಮ್ಮ ಹಗರಣ ನೋಡ್ಕೊಳ್ಳಿ, ಅವರ ತಕ್ಷಣ ನಿಮ್ಮ ಹಗರಣ ನೋಡ್ಕೊಳ್ಳಿ. ಸೊ ಈ ರೀತಿಯಾದಂಥ ಬರೀ ತಿಪ್ಪೆ ಕೆದರಿಕೆ ವಾಸನೆಯನ್ನು ಹರಡುವ ಕೆಲಸವನ್ನು ಮಾಡೋದು ಬೇಕಾಗಿಲ್ಲ. ಆದ್ದರಿಂದ ಮೊಟ್ಟ ಮೊದಲನೇದಾಗಿ ನಿಮ್ಮ ತನಿಖಾ ಸಂಸ್ಥೆಗಳ ದುರುಪಯೋಗವನ್ನು ಎಲ್ಲ ಪಕ್ಷಗಳು ಸರ್ಕಾರಗಳು ನಿಲ್ಲಿಸಲಿ. ನಿಜವಾಗಿಯೂ ಎಲ್ಲಾದರೂ ಹಗರಣ ಆಗಿದ್ದರೆ ಹಗರಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ರಾಜಕಾರಣ ಆಗಿರ್ಬೋದು, ಅವರು ಯಾರೇ ಇರಲಿ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಫ್ಲೋರಲ್ಲಿ ನಿಂತ್ಕೊಂಡು ಅಟ್ಲೀಸ್ಟ್ ಅವ್ರು ತಪ್ಪು ಮಾಡಿಲ್ಲ ನಮಗೆ ಗೊತ್ತು ಅನ್ನೋ ಹಂತಕ್ಕಂತೂ ಡಿಫೆಂಡ್ ಮಾಡ್ಕೊಳ್ಳೋದು ಸ್ಟಾಪ್ ಮಾಡ್ಲಪ್ಪ ಅಷ್ಟೇ. ಕಡೆದಾಗಿ ನಾವು ರಾಜ್ಯದ ಜನರು ವೋಟ್ ಹಾಕಿ ವಿಧಾನಸೌಧದ ಮೆಟ್ಲು ಹತ್ತೋ ಸೌಭಾಗ್ಯವನ್ನ ನಿಮಗೆ ಕೊಟ್ಟಿದ್ದಕ್ಕೆ ನಾವು ಕೋರ್ಕೊಡೋದಷ್ಟೇ. ತನಿಖೆ ನಡೀತಾ ಇದೆ, ತನಿಖೆ ಆಗೋವರೆಗೂ ನಾವು ಯಾರೂ ಮಾತನಾಡೋಲ್ಲ ಅನ್ನೋ ಗಟ್ಟಿ ನಿಲುವಿಗೆ ವಿರೋಧ ಪಕ್ಷ, ಆಡಳಿತ ಪಕ್ಷ ಎರಡೂ ಬಂದ್ರೆ ಬಹುಶಃ ಪಾರದರ್ಶಕವಾಗಿ ತನಿಖೆ ಮಾಡುವ ಆ ಧೈರ್ಯ ತನಿಖಾ ಸಂಸ್ಥೆಗಳಿಗೂ ಬರುತ್ತೆ ಅಂತ ಹೇಳೋದಾಗ್ಲಿ ಅಂತ ಅಪೇಕ್ಷೆ ಮಾಡ್ತಾ ಧನ್ಯವಾದ ಎಲ್ರಿಗೂ ಕೂಡ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. ನೋಡ್ತಾ ಇರಿ republic Kannada, ಇದು ನಿಮ್ಮ ಧ್ವನಿ.